ನಮಸ್ಕಾರ. ನೀವು ತುಂಬಾ ಚಿಂತೆ ಮಾಡುವಂತಹ ಕೆಟಗರಿಯವರಾಗಿದ್ರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಎಸ್ಪೆಷಲಿ ನಿಮ್ಮ ಚಿಂತೆಯಿಂದ ನೀವು ಹೊರಗಡೆಗೆ ಬರಬೇಕು ಅಂತ ಪದೇ ಪದೇ ತುಂಬಾ ಪ್ರಯತ್ನ ಮಾಡ್ತಾ ಇದ್ರೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡುವಂತಹ ಒಂದು ಸೂಚನೆಯನ್ನ ಬಳಸಿಕೊಂಡು ಸ್ವಲ್ಪ ದಿವಸ ಪ್ರಯೋಗ ಮಾಡಿ ನಿಮಗೆ ಚಿಂತೆಯಿಂದ ಹೊರಬರಲಿಕ್ಕೆ ಖಂಡಿತ ಸಾಧ್ಯವಾಗುತ್ತೆ, ಅಥವಾ ಅಟ್ಲೀಸ್ಟ್ ಚಿಂತೆಯನ್ನ ಕಡಿಮೆ ಮಾಡ್ಕೊಳ್ಳಲಿಕ್ಕಾದ್ರೂ ಸಾಧ್ಯವಾಗುತ್ತೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಚಿಂತೆಗಿಂತ ಚಿತೆಯೇ ವಾಸಿ ಅಂತ. ಯಾಕೆಂದ್ರೆ ಚಿತೆ ಜೀವ ಇಲ್ಲದೆ ಇದ್ದಿದ್ದ ಜೀವ ಇಲ್ಲದೆ ಇರುವುದನ್ನ ಸುಟ್ರೆ ಚಿಂತೆ ಜೀವ ಇರುವವರನ್ನೇ ಸುಟ್ಟು ಬಿಡುತ್ತೆ ಅಂತ. ಯಾರು ಚಿಂತೆಯನ್ನ ಅನುಭವ ಮಾಡ್ತಿರ್ತಾರೆ ಅವರಿಗೆ ಇದು ತುಂಬಾ ಸಹಜವಾಗಿ ಅರ್ಥವಾಗುವಂತಹ ವಿಷಯ. ನಮ್ಮ ಶರೀರ ಮನಸ್ಸು ತನ್ಮೂಲಕ ಇಡೀ ನಮ್ಮ ಜೀವನವನ್ನ ಏರುಪೇರು ಮಾಡುವಂತಹದ್ದು ಚಿಂತೆಯಾಗಿದ್ರಿಂದ ಚಿಂತೆ ಯಾರಿಗೆ ಇದೆ ಅವರು ಆದಷ್ಟು ಬೇಗ ಚಿಂತೆಯಿಂದ ತಪ್ಪಿಸಿಕೊಳ್ಳಲಿಕ್ಕೆ ನೋಡ್ಬೇಕಾಗಿದೆ. ಚಿಂತೆಯೇ ಸ್ವಲ್ಪವೂ ಇಲ್ಲದೆ ಇರುವವರು ಪ್ರಾಯಶಃ ಪ್ರಪಂಚದಲ್ಲಿ ಯಾರು ಇರ್ಲಿಕ್ಕಿಲ್ಲ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ನಾವು ಬಂದ ಮೇಲೆ ಇಲ್ಲಿನ ಏರುಪೇರುಗಳಿಗೆ ನಾವು ಸ್ಪಂದಿಸಲೇಬೇಕು. ಆಗ ಮನಸ್ಸು ಒತ್ತಡ ಚಿಂತೆಯನ್ನ ಸಹಜವಾಗಿ ರೂಢಿಸಿಕೊಳ್ಳುತ್ತೆ. ಆದ್ರೆ ಅದು ನಮಗೆ ತಾಳಿಕೊಳ್ಳಲಿಕ್ಕೆ ಸಾಧ್ಯವಾದಷ್ಟು ಮಟ್ಟದಲ್ಲಿ ಚಿಂತೆ ಬಂದಿದೆ ಅಂದ್ರೆ ನಮ್ಮ ಶರೀರದ ಅನಾರೋಗ್ಯ, ಮಾನಸಿಕವಾದಂತಹ ಕಷ್ಟದ ಸಂಗತಿಗಳು ಎಲ್ಲವನ್ನು ಸೃಷ್ಟಿ ಮಾಡುತ್ತೆ ಚಿಂತೆ. ಚಿಂತೆಯನ್ನ ಯಾರು ಮೀರಬೇಕು ಅಂತ ಬಯಸ್ತಾರೆ ಅವರು ಪತಂಜಲ ಮಹರ್ಷಿಗಳ ಒಂದು ಸುಲಭವಾದ ಸೂತ್ರವನ್ನ ಬಳಸಿಕೊಳ್ಳುವುದು ಬಹಳ ಒಳ್ಳೆಯದು. ಅವರು ಹೇಳುವುದೇನಪ್ಪಾ ಅಂದ್ರೆ, ಯಾವಾಗ ಮನಸ್ಸು ಪ್ರಸನ್ನವಾಗುತ್ತೆ ಅಂತಂದ್ರೆ, ನೀವು ಯಾರು ತುಂಬಾ ಮನಸ್ಸು ಪ್ರಸನ್ನವಾಗಿದೆಯೋ ಅಂತಹವರ ಮೇಲೆ ನಿಮ್ಮ ಮನಸ್ಸನ್ನ ಇಡಬೇಕು ಅಂತ. ಅಂದ್ರೆ ಇದು ಬಹಳ ಕಷ್ಟದ ವಿಷಯ ಅಲ್ಲ, ಇದು ತುಂಬಾ ಸುಲಭವಾಗಿದ್ದು. ಈಗ ಉದಾಹರಣೆಗೆ ನಾವು ಯಾವ್ದಾದ್ರೂ ಒಬ್ಬ ಮಹಾತ್ಮರನ್ನ ಮನಸ್ಸಿಗೆ ತಗೊಳ್ಳೋಣ. ಆ ಉದಾಹರಣೆಗೆ ಹ್ಮ್ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು, ನಮ್ಮ ಸಾಗರದ ಹತ್ರ ವರದಹಳ್ಳಿಯ ಶ್ರೀಧರ ಸ್ವಾಮಿಗಳು, ಅಥವಾ ಸಾಯಿಬಾಬಾ, ಇಂತಹ ಸಾವಿರಾರು ಜನ ಮಹಾತ್ಮರು ಈ ಪ್ರಪಂಚದಲ್ಲಿದ್ದಾರೆ. ಅದರಲ್ಲಿ ಕೊನೆ ಪಕ್ಷ ಒಂದು ಹತ್ತು ಹದಿನೈದು ಜನ ಮಹಾನ್ ವ್ಯಕ್ತಿ ಮಹಾತ್ಮರಾದ್ರೂ ಒಬ್ಬೊಬ್ಬರಿಗೂ ಕೂಡ ಗಮನದಲ್ಲಿರುತ್ತೆ. ವಿತರಾಗ ವಿಷಯಮ್ಮ ಚಿತ್ತಂ ಅಂತ ಹೇಳ್ತಾರೆ ಪತಂಜಲಿ. ಅಂದ್ರೆ ಯಾರಿಗೆ ರಾಗ ಅಂದ್ರೆ ರಾಗ ದೋಷಗಳು, ರಾಗ ದ್ವೇಷಗಳು ಅಂದ್ರೆ ಚಿಂತೆಯನ್ನ ಸೃಷ್ಟಿ ಮಾಡುವಂತಹ ಯಾವ ಬಂಧನವೂ ಇಲ್ಲದೆ ಇರುವಂತಹ ಮಹಾತ್ಮರಿದ್ದಾರಲ್ಲ, ಅವರ ಮೇಲೆ ನಿಮ್ಮ ಮನಸ್ಸನ್ನ ಇಡುವುದರಿಂದ ಅಲ್ಲಿಂದ ನಿಮಗೆ ಸಹಜವಾಗಿ ಅವರ ಭಾವಗಳು ಚಿಮ್ಮುತ್ತೆ ಅಂತ. ಇದು ಮನಸ್ಸಿನ ಅಥವಾ ನಮ್ಮ ಭಾವನೆಗಳ ಒಂದು ಸಹಜವಾದ ನಿಯಮ ಇದು. ಯಾವಾಗ ನಾವು ಯಾವ್ದಾದ್ರೂ ಒಂದು ವ್ಯಕ್ತಿಯ ಬಗ್ಗೆ ವಿಶೇಷವಾಗಿ ಚಿಂತಿಸ್ತೀವೋ, ಒಬ್ಬ ವ್ಯಕ್ತಿಯ ಮೇಲೆ ಏಕಾಗ್ರತೆ ಮಾಡ್ತೀವಿ, ಆ ವ್ಯಕ್ತಿಯ ಭಾವತರಂಗಗಳು ಅವರಿಗೂ ಅರಿವಿಲ್ಲದೆ ನಮಗೂ ಅರಿವಿಲ್ಲದೆ ನಮ್ಗೆ ವಾ ನಮ್ಮ ಒಳಗಡೆಗೆ ಆ ಭಾವತರಂಗಗಳು ಸೇರ್ಕೊಳ್ಳುತ್ತೆ.
ಆದ್ರಿಂದ ಯಾರಾದ್ರೂ ಒಬ್ಬ ತುಂಬಾ ದುಷ್ಟ ವ್ಯಕ್ತಿಯ ಜೊತೆಗೆ ಅಥವಾ ದುಷ್ಟ ವ್ಯಕ್ತಿಯ ಬಗ್ಗೆ ನೀವು ಪದೇ ಪದೇ ಚಿಂತನೆ ಮಾಡ್ತಾ ಇದ್ರೆ, ದ್ವೇಷದಿಂದ ಇರ್ಲಿ ಅಥವಾ ಪ್ರೀತಿಯಿಂದ ಇರ್ಲಿ, ಒಬ್ಬ ದುಷ್ಟ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಯಾವಾಗ್ಲೂ ನೆನಪು ಮಾಡ್ಕೊಳ್ತಾ ಇದ್ರೆ ಆ ದುಷ್ಟ ವ್ಯಕ್ತಿಯ ಭಾವ ತರಂಗಗಳೆಲ್ಲ ನಮ್ಮಲ್ಲಿ ಕೂಡ ಬಂದ್ಬಿಡುತ್ತೆ. ಅದೇ ತರಹ ಯಾರು ಒಬ್ಬ ತುಂಬಾ ಪ್ರಸನ್ನವಾದ ವ್ಯಕ್ತಿ ಇದ್ದಾರೆ, ಅವರನ್ನ ನಮ್ಮ ಮನಸ್ಸಿನಲ್ಲಿ ಪದೇ ಪದೇ ಇಟ್ಕೊಳ್ಳೋದ್ರಿಂದ ಅವರ ಮನಸ್ಸಿನ ಅಥವಾ ಭಾವನೆಯ ತರಂಗಗಳು ನಮ್ಮ ಮೇಲೆ ಸಹಜವಾಗಿ ಪ್ರಭಾವ ಬೀರುತ್ತೆ. ಎಸ್ಪೆಷಲಿ ಇಲ್ಲೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಮಗಿಂತ ತುಂಬಾ ಉನ್ನತವಾದ, ನಾನು ಈಗ ಹೇಳಿದ್ನಲ್ಲ ಆ ತರ ಮಹಾತ್ಮರನ್ನ ನಾವು ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡಾಗ ಅವರ ಭಾವನಾ ತರಂಗಗಳೇನಿದೆ ಅದು ತುಂಬಾ ಉನ್ನತ ಮಟ್ಟವಾದ ಭಾವನೆಗಳು. ನಮ್ಮ ದೈನಂದಿನ ಭಾವನೆಗಳಿಗೆ ಹೋಲಿಸಿದ್ರೆ ನಾವು ಸಾಧಾರಣವಾಗಿ ಅನುಭವ ಮಾಡುತ್ತಾ ಇರುವಂತಹ ಅತ್ಯಂತ ಕೆಳಮಟ್ಟದ ಭಾವನೆಗಳಿಂದ ತುಂಬಾ ಮೇಲ್ಮಟ್ಟದ ಭಾವನೆಗಳಾಗಿದ್ರಿಂದ ನಾವು ಅವ್ರ ಜೊತೆಗೆ ಕನೆಕ್ಟ್ ಆಗೋದ್ರಿಂದ ಮಾನಸಿಕವಾಗಿ ಆ ಭಾವನೆಗಳು ಕೆಳಗಡೆಗೆ ತುಂಬಾ ಈಸಿಯಾಗಿ ಹರಿದು ಬರುತ್ತೆ. ಅಂದ್ರೆ ಮೇಲಿನಿಂದ ಕೆಳಗೆ ಶಕ್ತಿ ಹರಿದು ಬರುತ್ತೆ ಯಾವಾಗಲೂ, ಅಥವಾ ಶಕ್ತಿ ಎಲ್ಲಿ ಕಡಿಮೆ ಇದೆ ಅಲ್ಲಿಗೆ ಹೆಚ್ಚು ಶಕ್ತಿ ಇರುವ ಕಡೆಯಿಂದ ಶಕ್ತಿ ಸಂಚಾರವಾಗುತ್ತೆ ಯಾವಾಗಲೂ. ಪ್ಲಸ್ ಇಂದ ಮೈನಸ್ ಕಡೆಗೆ ಯಾವಾಗಲೂ ಶಕ್ತಿ ಸಂಚಾರ ಆಗುತ್ತೆ ಅಂತ ನಮ್ಗೆ ಗೊತ್ತಿದೆ. ಸೊ ಆದ್ರಿಂದ ಇದು ತುಂಬಾ ಸುಲಭವಾದ ವಿಧಾನ ಕೂಡ ಹೌದು. ಯಾಕೆಂದ್ರೆ ಒಂದ್ ದಿವ್ಸ ಎರಡು ದಿವ್ಸ ನಮ್ಗೆ ಇದು ಮನಸ್ಸಿಗೆ ಅಷ್ಟು ಸರಿಯಾಗಿ ಅಭ್ಯಾಸವಾಗದೇ ಇರಬಹುದು. ಆದ್ರೆ ಪ್ರತಿ ದಿವ್ಸ ಕೊನೆ ಪಕ್ಷ ಆ ನೀವು ಒಂದು ದಿವ್ಸದಲ್ಲಿ ಎರಡು ಮೂರು ಸಾರಿ ಆ ಒಂದ್ ಐದೈದು ನಿಮಿಷ ಕುಳಿತುಕೊಂಡು ನೀವು ಬೇಕಾದ್ರೆ ಅವರ ಭಾವಚಿತ್ರವನ್ನ ಇಟ್ಕೊಂಡು ಆ ಅದನ್ನ ನೋಡ್ತಾ ಇರ್ಬೋದು. ಮಾನಸಿಕವಾಗಿ ಅವರನ್ನ ಕೇಂದ್ರೀಕರಿಸ್ಲಿಕ್ಕೆ ನಮಗೆ ಸಾಧ್ಯವಾಗದೇ ಇದ್ರೆ ಭಾವಚಿತ್ರಗಳು ತುಂಬಾ ಸಹ ಸಹಾಯ ಮಾಡುತ್ತೆ ನಮಗೆ. ಆ ಚಿತ್ರಗಳ ಎದುರಿಗೆ ಕುತ್ಕೊಂಡು ಸುಮ್ಮನೆ ನೋಡ್ತಾ ಇರೋದು, ಆಮೇಲೆ ಅವರ ಅವರನ್ನ ಮನಸ್ಸಿನಲ್ಲಿ ತಂದ್ಕೊಳ್ಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಇಟ್ಕೊಳ್ಳೋದು ಅಷ್ಟೇ. ಒಂದು ಉದ್ದೇಶ ಇದ್ರೆ ಸಾಕು. ಚಿತ್ರವನ್ನ ನೋಡ್ತಾ ಇದ್ರೆ ಸ್ವಲ್ಪ ಹೊತ್ತು ಮನಸ್ಸು ಎಲ್ಲೆಲ್ಲೋ ಎಲ್ಲೆಲ್ಲೋ ಓಡಾಡ್ಕೊಂಡು ಹೋಗ್ಬೋದು. ಆದ್ರೆ ನೀವೊಂದು ಐದು ನಿಮಿಷ ಹಾಗೇ ನೋಡ್ತಾ ಇದ್ರೆ ಆ ಚಿತ್ರ ನಿಮ್ಮ ಒಳಗಡೆಗೆ ಹೋಗುತ್ತೆ. ಆನಂತರ ಒಂದು ಸ್ವಲ್ಪ ಹೊತ್ತು ಕಣ್ಣುಗಳನ್ನ ಮುಚ್ಕೊಳ್ಳಿ. ಕಣ್ಣು ಮುಚ್ಚಿದ ತಕ್ಷಣ ಇಷ್ಟೊತ್ತು ಏನು ಅವ್ರ ಚಿತ್ರವನ್ನ ನೋಡ್ತಾ ಇದ್ರಿ, ಆ ಚಿತ್ರ ನಿಮ್ಮ ಒಳಗಡೆಗೆ ಸ್ವಲ್ಪ ಮೂಡುವುದನ್ನ ನೀವು ಅನುಭವಿಸ್ತೀರಿ. ಆ ಮೂಡಿದ ಚಿತ್ರ ಇದೆಯಲ್ಲ, ಅದು ಬರೀ ನಿಮ್ಮ ಕಲ್ಪನೆ ಆಗಿರಬಹುದು. ಆದ್ರೆ ನಿಮ್ಮ ಮಾನಸಿಕ ಮಟ್ಟದಲ್ಲಿ ಅಥವಾ ನಿಮ್ಮ ಭಾವನೆಗಳ ಮಟ್ಟದಲ್ಲಿ ಅದಕ್ಕೊಂದು ಅಸ್ತಿತ್ವ ಇದೆ. ನಿಮ್ಮ ಒಳಗಡೆಗೆ ಆ ಭಾವನೆ, ಆ ಚಿತ್ರ ಮೂಡಿದೆ. ಆದ್ರೆ ಆ ಚಿತ್ರ ಇದೆಯಲ್ಲ, ಅದು ಬರೀ ಕಲ್ಪನೆ ಅಲ್ಲ, ಒಂದು ಭಾವನೆಗಳ ಮಟ್ಟದಲ್ಲಿ ಅಥವಾ ಶಕ್ತಿಯ ಮಟ್ಟದಲ್ಲಿ ಆ ಮಹಾತ್ಮರ ಒಂದಷ್ಟು ಶಕ್ತಿಯನ್ನ ಅದು ನಿಮ್ಮ ಒಳಗಡೆಗೆ ತಂದಿರುತ್ತೆ. ಇದು ತುಂಬಾ ಸರಳವಾದ ಮಾರ್ಗ. ದೊಡ್ಡ ನದಿಯ ತೊರೆ, ದೊಡ್ಡ ತೊರೆಯಿಂದ ಒಂದ್ ಸ್ವಲ್ಪ ನೀರನ್ನ ನಾವು ತೆಗೆದುಕೊಂಡ ಹಾಗೆ ಅಲ್ಲೇನು ಖಾಲಿ ಆಗೋದಿಲ್ಲ, ನಾವು ಎಷ್ಟು ಬೇಕಾದ್ರೂ ನೀರು ತೆಗೆದುಕೊಳ್ಳಬಹುದು. ಆದ್ರಿಂದ ಮಹಾತ್ಮರ ಚಿಂತನೆ ಮಾಡುವುದಿದೆಯಲ್ಲ, ಇದು ನಮ್ಮ ಮನಸ್ಸನ್ನ ಪ್ರಸನ್ನ ಮಾಡುವಂತಹ ಅತ್ಯಂತ ಸುಲಭವಾದ ಒಂದು ವಿಧಾನ. ಪತಂಜಲ ಯೋಗ ಸೂತ್ರದಲ್ಲಿ ಪತಂಜಲಿ ಹೇಳಿರುವಂತಹ ಸಲಹೆ ಇದು. ಆದ್ರಿಂದ ಇದನ್ನ ನಾವು ತುಂಬಾ ಸುಲಭವಾಗಿ ರೂಢಿ ಮಾಡ್ಕೊಳ್ಬಹುದು ಕೂಡ.
ತುಂಬಾ ಕಷ್ಟ ಪಡಬೇಕಾಗಿದ್ದೇನಿಲ್ಲ. ಇದನ್ನ ಟ್ರೈ ಮಾಡಿ. ಯಾರಿಗೆ ಮಾನಸಿಕವಾಗಿ ತುಂಬಾ ಚಿಂತೆ ಅನ್ನಿಸ್ತಾ ಇರುತ್ತೆ, ಪದೇ ಪದೇ ಕಷ್ಟ ಒತ್ತಡ ಅಂತ ಅನ್ನಿಸ್ತಾ ಇರುತ್ತೆ, ಅವರು ಜಸ್ಟ್ ಒಂದು ನಾಲ್ಕೈದು ದಿವಸ ಇದನ್ನ ಟ್ರೈ ಮಾಡಿ, ಆ ನಂತರ ನಿಮ್ಗೆ ಅದರಿಂದ ಹೇಗೆ ಪ್ರಭಾವ ಬರುತ್ತೆ ಅನ್ನುವುದನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.